ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ದಲಿತ ವಿರೋಧಿ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ನಿಷ್ಠಾವಂತ ಶಾಸಕರ ಮೇಲೆ ಇಡಿ ದಾಳಿ ಮಾಡಿರುವ ಹೋರಾಟಕ್ಕೆ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ.
ಸೇನೆ ರಾಜ್ಯಾಧ್ಯಕ್ಷ ಎ ಗೋಪಾಲ್. ಇವತ್ತು ಕರ್ನಾಟಕ ಏನು ಇವತ್ತು ದಲಿತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ನಮ್ಮೆಲ್ಲರ ನಾಯಕರು ಡಾಕ್ಟರ್ ಎಂ ಎನ್ ಸೋಮಣ್ಣ ಅವರ ನೇತೃತ್ವದಲ್ಲಿ ಇವತ್ತು ಶಿಕ್ಷಣ ಸಂಸ್ಥೆಗಳ ಮೇಲೆ ಏನು ನಡೀತಿದೆ ದೌರ್ಜನ್ಯಗಳು, ಇದು ಶಿಕ್ಷಣ ಸಂಸ್ಥೆಗಳ ಮೇಲೆಲ್ಲ ಒಬ್ಬ ದಲಿತ ನಾಯಕ, ಒಬ್ಬ ದಲಿತ ಒಬ್ಬ ಮುಖಂಡ ಬಂದು ಶಿಕ್ಷಣ ಸಂಸ್ಥೆಯ ಮೇಲೆ ಒಬ್ಬ ದಲಿತ ಮುಖಂಡರು, ದಲಿತ ಏನು ಹೋಮ್ ಮಿನಿಸ್ಟರ್ ಇದ್ದಾರೆ, ಇವತ್ತು ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಅಂತೇಳಿ ಈ ಹುನ್ನಾರಗಳು ನಡೆಸ್ತಾ ಇದ್ದಾರೆ. ಈ ಕಾಣದ ಕೈಗಳು ಇವತ್ತು ಈ ದಲಿತ ಸಮುದಾಯದವನ್ನು ತುಳಿಯೋದಕ್ಕೆ ಈ ರೀತಿ ಎಲ್ಲ ಒಂದು ಇಡೀ ದಾಳಿಗಳೆಲ್ಲ ನಡೆಸ್ತಾ ಇದ್ದಾರೆ. ಆದ್ರೆ ಇವತ್ತು ಇಡೀ ದಲಿತ ಸಮುದಾಯವು ಪರಮೇಶ್ವರ ಪರವಾಗಿ ನಿಲ್ಲುತ್ತೆ. ಈ ಸಮುದಾಯಕ್ಕೆ ಏನಾದರೂ ಅನ್ಯಾಯ ಆದ್ರೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ. ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಿರ ಹೋರಾಟಗಳನ್ನ ಹಮ್ಮಿಕೊಳ್ಳ ಹಮ್ಮಿಕೊಳ್ಳಬೇಕಾಗುತ್ತದೆ. ಇವತ್ತು ನಿನ್ನೆ ನಾವೊಂದು ಮನವಿ ಕೊಟ್ಟಿದ್ದೇವೆ ರಾಜ್ಯಪಾಲರನ್ನು ತಲುಪಿಸೋದಕ್ಕೆ. ಇವತ್ತು ಕೂಡ ಇವತ್ತು ಸಾಂಕೇತಿಕವಾಗಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಇಡೀ
ದಲಿತ ಸಂಘಟನೆಗಳ ಒಕ್ಕೂಟದಿಂದ ವಿವಿಧ ದಲಿತ ಸಂಘಟನೆಗಳ ರಾಜ್ಯ ಮುಖಂಡರು ಇಲ್ಲಿ ಭಾಗವಹಿಸಿದ್ದಾರೆ. ನನ್ನ ಜೊತೆಯಲ್ಲಿ ಸಿದ್ದಾಪುರದ ಮಂಜು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಿಚಾರವಾದಿ ಸಂಘಟನೆಯ ರಾಜ್ಯಾಧ್ಯಕ್ಷರು, ಎ ಗೋಪಾಲ್ ದಲಿತ ಸಂಘರ್ಷ ಸೇನೆಯ ರಾಜ್ಯ ಮುಖಂಡರು, ಹಾಗೇನೆ ಮತ್ತೊಬ್ಬ ರಾಜ್ಯ ಮಟ್ಟದ ದಲಿತ ಮುಖಂಡರಾಗಿರ್ತಕ್ಕಂಥ ಕೃಷ್ಣಪ್ಪ, ದ ದಲಿತ ರಮೇಶ್, ಅಂಬೇಡ್ಕರ್ ಸಮತಾ ಸೇನೆಯ ದಲಿತ ರಮೇಶ್, ಹಾಗೇನೆ ಸಮತಾ ಸೈನಿಕ ದಳ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಮುಖಂಡರುಗಳು, ಸುಮಾರು ನಲವತ್ತೈದು ದಲಿತ ಸಂಘಟನೆಗಳ ಒಕ್ಕೂಟ ಇದು. ಇತ್ತೀಚೆಗೆ ತುಮಕೂರಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂದ್ರೆ ಇಡಿ ದಾಳಿ ಬಹಳ ಪವಿತ್ರವಾಗಿರ್ತಕ್ಕಂಥ ಸಿದ್ದಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ನಡೆಸಿರೋದನ್ನ ಖಂಡಿಸಿ ನಾವು ಕಳೆದ ಒಂದು ವಾರದಿಂದ ಪ್ರತಿಭಟನೆಗೆ ಇಳಿದಿದ್ದೀವಿ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಾವು ಸುದ್ದಿಗೋಷ್ಠಿಗಳನ್ನ ಮಾಡಿ ರಾಷ್ಟ್ರಪತಿಗಳಿಗೆ, ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ, ಬೆಂಗಳೂರಲ್ಲಿ ರಾಜ್ಯಪಾಲರ ಮೂಲಕ ರಾಷ್ಟ್ರಪತಿಗೆ ಮನವಿ ಪತ್ರ ರವಾನೆ ಮಾಡ್ತಕ್ಕಂಥ ಹೋರಾಟ ಮೊದಲನೇ ಹಂತದಲ್ಲಿ ನಡೀತಾ ಇದೆ.
ಗಂಗಾಧರಯ್ಯನವರು ಶಿಕ್ಷಣದ ಭೀಷ್ಮ ಅಂತಲೇ ಹೆಸರು ಪಡೆದಿರ್ತಕ್ಕಂಥ ಎಚ್ ಎಂ ಗಂಗಾಧರಯ್ಯನವರು ಇಡೀ ರಾಜ್ಯದಲ್ಲಿ ಭಿಕ್ಷೆ ಬೇಡಿ ಅಪರೂಪಕ್ಕೆ ಎಂಬಂತೆ ಮಹತ್ತರವಾದಂತಹ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸಿ ಅವು ಇವತ್ತು ಬಹಳ ದೊಡ್ಡ ಗಾತ್ರದಲ್ಲಿ ವಿಸ್ತರಣೆ ಆಗಿದ್ದಾವೆ. ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಪ್ರಥಮ ದರ್ಜೆ ಕಾಲೇಜುಗಳು, ಪಿ ಯು ಕಾಲೇಜುಗಳು, ಈ ರೀತಿ ದೊಡ್ಡ ಸಂಖ್ಯೆಯಲ್ಲಿ ಬೆಳೀತಾ ಇರ್ತಕ್ಕಂಥ ಈ ದಲಿತ ಆಡಳಿತ ಮಂಡಳಿಯ ಸಂಸ್ಥೆಗಳ ಮೇಲೆ ಇಡಿ ದಾಳಿ ಮಾಡಿದ್ದಾರೆ. ಈ ಹಿಂದೆ ಆದಾಯ ಇಲಾಖೆಯವರು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ದಾಳಿ ಮಾಡಿದ್ರು. ಆವಾಗ ಯಾವ ಏನು ದುರುದ್ದೇಶಕ್ಕೆ ಅವರು ಈ ಆ ದಾಳಿಯನ್ನು ಮಾಡಿದ್ರು ಅದು ಇವತ್ತು ನಿಷ್ಪ್ರಯೋಜನ ಆಗಿದೆ. ಅದೇ ರೀತಿ ಇಡಿ ಅವರು ಈ ದಿನ ದಾ ಮಾಡಿರ್ತಕ್ಕಂಥ ದಾಳಿ ಕೂಡ ನಿಷ್ಪ್ರಯೋಜನ ಆಗುತ್ತೆ. ಯಾಕಂತ ಹೇಳಿದ್ರೆ ನಿಷ್ಕಳಂಕ ನಿಷ್ಕಳಂಕವಾಗಿ ನಡೀತಾ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಇದು. ಬೇರೆ ಬೇರೆ ಜಾತಿಯವರು, ಬಲಾಢ್ಯ ಜಾತಿಯವರು ನಡೆಸ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ನಡೆಸ್ ಮಾಡ್ತಕ್ಕಂಥ ಯಾವ ಧೈರ್ಯನೂ ಇದುವರೆಗೂ ಯಾವ ತನಿಖಾ ಏಜೆನ್ಸಿಗೂ ಆಗಿಲ್ಲ. ಆದರೆ ದಲಿತರ ದಲಿತರು ನಡೆಸ್ತಾ ಇರ್ತಕ್ಕಂಥ ಈ ಸಂಸ್ಥೆಗಳ ಮೇಲೆ ನಡೀತಾ ಇರ್ತಕ್ಕಂಥ ಈ ದಾಳಿಯನ್ನ ಇಡೀ ರಾಜ್ಯದ ದಲಿತ ಜನಾಂಗ ಆಕ್ರೋಶಗೊಂಡಿದೆ ಮತ್ತು ಇದನ್ನ ಖಂಡಿಸದೆ ಬೇರೆ ದಾರಿ ಇಲ್ಲ. ಈ ಕಾರಣಕ್ಕಾಗಿ ಈ ಹೋರಾಟದ ಭಾಗವಾಗಿ ಮೊದಲನೇ ಹಂತದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಾವು ಈ ದಾಳಿಯನ್ನ ಖಂಡಿಸ್ತೀವಿ. ಇದೊಂದು ರಾಜಕೀಯ ಷಡ್ಯಂತ್ರ ಅಂತೇಳಿ ಗೊತ್ತಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಸಂಸ್ಥೆಗಳನ್ನ ಮುನ್ನಡೆಸ್ತಾ ಇದ್ದು ಅವರಿಗೆ ಹಿನ್ನಡೆ ತರಬೇಕು ಮತ್ತು ಅವರು ಮುಂದಿನ ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ಅವರ ನಾಯಕತ್ವವನ್ನು ಹೊಸಕೆ ಆಗ್ತಕ್ಕಂಥ ಷಡ್ಯಂತ್ರ ಇದರಿಂದ ಇದೆ. ಹೀಗಾಗಿ ಎಚ್ಚೆತ್ತ ದಲಿತ ಸಂಘಟನೆಗಳು ಇವತ್ತು ಬೀದಿಗಿಳಿದು ಈ ಅನ್ಯಾಯದ ವಿರುದ್ಧ, ಈ ದೌರ್ಜನ್ಯದ ವಿರುದ್ಧ, ಈ ದಲಿತ ವಿರೋಧಿ ದಾಳಿಯ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡದೆ ಬೇರೆ ದಾರಿ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆ ಒತ್ತಾಯಪೂರ್ವಕವಾಗಿ ರಾಷ್ಟ್ರಪತಿಗಳಿಗೆ ಹೇಳ್ತಾ ಇದೀವಿ. ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಗೆ ಹೇಳಬೇಕು. ಪ್ರಧಾನಮಂತ್ರಿಗಳು ತಮ್ಮ ತನಿಖಾ ಸಂಸ್ಥೆ ಆಗಿರ್ತಕ್ಕಂಥ ಇಡಿಗೆ ಕಿವಿ ಹಿಂಡಿ ರಾಜಕೀಯ ಪ್ರೇರಿತವಾಗಿ ಯಾವುದೇ ದಾಳಿ ದಲಿತರ ಮೇಲೆ ನಡೆಸಿದ್ರೆ ಅದನ್ನ ಸಹಿಸೋದಿಲ್ಲ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.